ಏ ಮಾಸ್ತರ್, ನಿನ್ನ ಗಂಡ ಯಾವ ಸಿಗಲಿಲ್ಲನ?
ಏನೋ ಮಗನ? ಯಾಕೆ?
ಅಲ್ಲೋ, ಗಂಡಸಿ ಮಾ ಅಂದ್ರೆ ನೀನ್ ಗಂಡ ತಗೊಂಬ ಅಂದ್ರ ಇದೇನು ಗುಂಡಕಲ್ಲ ತಂದಿಯೋ?
ಏ ಪುಣ್ಯಾತ್ಮ, ಅವ ಸಿಕ್ಕಿದೆ ಪುಣ್ಯನು ನನಗೆ. ಮಜಾಕ್ ಮಾಡಕ್ ಹೋಗ್ಬೇಡ.
ಅಲ್ಲ.
ಎಲ್ಲಿ ಕೈ ಹಾಕಬೇಡ, ದೂರ ನಿಂತೆ ಮಾತಾಡುದು ಇವತ್ತು. ಸಣ್ಣವ್ ಸಿಕ್ಕಿಲ್ಲ, ದೊಡ್ಡವ ನಾನು ಮರ್ಯಾದೆ ಪ್ರಶ್ನೆ, ದೂರ ನಿಂದ್ರು.
ಅಲ್ಲ.
ಬರ್ಲೆ?
ಯಪ್ಪ, ಗಂಡ ಯಾಕಡೆ ನೋಡ್ಲಿ, ಎಲ್ಲಿ ನೋಡ್ಲಿ?
ಯಪ್ಪ, ಇದು ಲೋಕಾಪುರ ಐತಿ. ಇಲ್ಲಿ 500 ರೂಪಾಯಿ ಕೊಟ್ರ ಮಾಮ, 5000 ರೂಪಾಯಿ ಕೊಟ್ರ ಡೈರೆಕ್ಟ್. ಏನಂದ್ರ 10 ನಿಮಿಷದಾಗ ನಾಟಕ ಚಾಲೂ ಮಾಡಬೇಕು. ನಾವು ನಾಟಕದ ಹೀರೋಯಿನ್ ಕೈ ಕೊಟ್ಟು ಓಡಿಗಾರ. ವಾಟ್ಸಪ್ದಾಗ ಬಿಟ್ಟಿದ್ದೀನಿ, ಫೇಸ್ಬುಕ್ನಾಗ ಬಿಟ್ಟಿದ್ದೀನಿ, ಮೀಡಿಯಾದವ್ರಿಗೆ ಹೇಳಿದೀನಿ, ಪತ್ರಕರ್ತರಿಗೆ ಹೇಳಿದೀನಿ, ನಮ್ಮ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿನಿ. ಆದ್ರೂ ಒಬ್ರು ಕಲಾವಿದರು ಸಿಗೋಲ್ರು. ಕಡೆಗೆ ಯಾರೇ ಸಿಗ್ತಾರ ನೋಡೋಣ ಇವತ್ತು. ಹಲೋ.
ಹಲೋ.
ಹಾ, ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್, ಹೇಳಿ ಸರ್.
ಅದೇ ನಾನು ಈಗ ವಾಟ್ಸಪ್ ಅಲ್ಲಿ ನೋಡಿದೆ, ನಿಮ್ಮ ನಾಟಕ ನೀ ಕೈ ಕೊಟ್ಟು ಹುಡುಗಳಂತ.
ಹಾ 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 ಯಾಕೆ ಚುಚ್ಚು ಚುಚ್ಚು ಮಾತಾಡ್ತೀವಿ ಮರ? ಹೌದು, ಹೇಳಿ, ಏನ್ ಮಾಡುದು ಈಗ?
ಏನಿಲ್ಲ, ಇಲ್ಲಿ ನಮ್ಮೂರಾಗ ಒಂದು ನಾಟಕ ಮಾಡ್ಸಕತ್ತಿದ್ವಿ.
ಹಾ ಹಾ
ನಮ್ದು ನಾಟಕ ನಿಂತು ಹೋಗ್ಬಿಟ್ಟೈತಿ.
ಅಯ್ಯೋ ಪಾಪ. ಹಾ ಹಾ
ಒಂದು ಹುಡುಗನ್ ರೆಡಿ ಮಾಡಿದ್ದೀನಿ, ಹೆಣ್ಣಿನ ಪಾತ್ರದೊಳಗೆ ಕಳಿಸ್ಕೊಡ್ಲಾ?
ಕಳಿಸುವಯಪ್ಪ ಪುಣ್ಯ ಹತ್ತ ನಿನಗೆ. ಇಲ್ಲಿ ಜನ ರೊಕ್ಕ ಕೊಟ್ಟು ಬಂದಾರ ನೋಡಕ್ಕಿಲ್ಲ ಅಂದ್ರೆ ಕಲ್ಲು ತಂದು ಹೋಗಿತಾರ. ನನಗೆ ಜಲ್ದಿ ಕಳ್ಸು ಪುಣ್ಯಾತ್ಮ, ನಿನ್ ಕೈ ಮುಗಿತೀನಿ.
ಅಲ್ಲ, ಒಂದು ವಿಷಯ.
ಏನದು?
ಹುಡುಗ ಸ್ವಲ್ಪ ಭಾಷೆ ಒಳಗ ತೊದಲ್ತಾನ.
ಹಾ ಹಾ ಹಾ
ಸ್ವಲ್ಪ ಉಲ್ಟಾ ಪಲ್ಟಾ ಮಾತಾಡ್ತಾನ, ನೀನೇ ಅರ್ಥ ಮಾಡ್ಕೋಬೇಕು.
ನೀ ಏನ್ ತಲೆ ಕೆಡ್ಸೋಬೇಡ. 108 ನಾಟಕ ಮನುಷ್ಯ, ನನಗೆ ಬಹಳ ಜನ ಇದ್ದಾನೆ. ನಿನ್ ಕೈ ಮುಗಿದು ಕಾಲು ಬೀಳ್ತೀನಿ, ಜಲ್ದಿ ಕಳ್ಸಪ್ಪ ಪುಣ್ಯ.
ಆಯ್ತಾಯ್ತು, ನೀನ್ ಹಣೆ ಬರ, ಏನ್ ಮಾಡಕ್ಕಾಗಲ್ಲ, ಕಳ್ಸಿಕೊಡ್ತೀನಿ.
ಓಕೆ.
ಏ ಹೋಗ ಹೋಗ ಹೋಗು, ಹೇಳಿ ಹೋಗ. ನನ್ನ ಗೆಳತಿ, ನನ್ನ ಗೆಳತಿ,
ಹೊಡಿ ಒಂಬತ್ತು.
ನನ್ನ ನೋಡಿ ನೀನಗತಿ.
ತಲೆ ಕೆಟ್ಟಿರ್ಬೇಕು ಆಕಿಗೆ.
ಓಣಿ ಹಿಡಿದು ನಾ ಬರುವಾಗ ಕಣ್ಣ ಹೊಡಿತಿದ್ದಿ ನಿಂತ ಮ್ಯಾಳ್ಗಿ ಮ್ಯಾಗ.
ಅಬ್ಬಬ್ಬಬ್ಬ. ಯಾವ ಆತ?
ಮನಸ್ಸಾಯ್ತು ನಿನ್ನ ಮ್ಯಾಲೆ.
ಏನು ಗಂಡಸರ ಮ್ಯಾಗೂ ಮನಸ್ಸಾಕೈತೆ ನಿನಗೆ?
ಯಮ್ಮಾಸ್ತರ.
ಏನಪ್ಪ?
ಯಮ್ಮಾಸ್ತರ.
ಹಲೋ.
ನಮಸ್ಕಾರ ಅನ್ನಿ.
ನಮಸ್ಕಾರ ಅನ್ಯ. ಹೋಗು ಮಾರಾಯ, ನಂದು ನನಗೆ ಹತ್ತಿ ಐತಿ, ನಿನಗೆ ಯಾಕೆ ನಮಸ್ಕಾರ ಅನ್ಬೇಕನ?
ಏನ್ ನಮಸ್ಕಾರ ಅನ್ನಿ.
ಓ, ಅಂದ್ಯ ಅನ್ನೋದನ್ನ ಜೀರೋನ್ ಒಳಗ್ ನುಗ್ಗುತ್ತೇನ? ಸರಿ, ನಮಸ್ಕಾರ ನಮಸ್ಕಾರ. ಯಾರು ನೀನು?
ಇನ್ಯಾಗ ನಮ್ಮ ಮನುಷ್ಯ ಫೋನ್ ಮಾಡಿದ್ದ.
ಓ, ಏನಾಗಿ ಫೋನ್ ಮಾಡ್ದವ್ ನಿಮ್ಮ ಮನುಷ್ಯ ನವ? ಹಂಗಾರೆ ಎದಕ್ ಬಂದಿಲ್ಲ?
ನಿಮ್ಮಲ್ಲೇನ ಹೆಣ ಪಾತ್ರ ಕಲಿ ಐತಂತ.
ಇನ್ನೊಂದು 10 ನಿಮಿಷ ಬಿಟ್ಟು ಬಾ, ನಾ ಹೆಣ ಆಗಿ ಬೀಳ್ತೀನಿ. ನನ್ನ ಪಾತ್ರ ನೀ ಮಾಡ ಮಗನ, ಹೆಣ್ಣು ಪಾತ್ರ.
ಅದೇ ಹೆಣ ಪಾತ್ರ.
ಸಾಯಿಲ ಕೂತ್ರ ಶನಿ ಕಾಟತ್ತ, ಟಾಯ್ಲೆಟ್ ಕೂತ್ರ ಹಂದಿ ಕಾಟತ್ತ.
ಛೀ.
ಚಂದಾಗಿ ನಾಟಕ ಮಾಡ್ಬೇಕಂದ್ರೆ ಇಂಥ ತದುಗಣ ಮಕ್ಕಳ ಕಾಟ ಬಾಳ. ಅದು ಹೆಣ್ಣು ಪಾತ್ರ.
ಆಯ್ತ್ ಆಯ್ತಾಯ್ತು.
ಸರಿ, ಹಿಂದೆ ಏನ್ರ ಮಾಡಿದ ಅನುಭವ ಅವನು?
ಹಿಂದೆ ಸಿಕ್ಕಾಪಟ್ಟಿ ನಾಟಕಿ ಮಾಡೀನಿ.
ಇದೇನು ಗಂಟು ಬಿತ್ತು ಮರ ಇದು? ಸಿಕ್ಕಾಪಟ್ಟೆ. ಓ, ಸಿಕ್ಕಾಪಟ್ಟೆ ಅಂದ್ರೆ ಬಾಳ, ನಾಟಕ ಅಂದ್ರೆ ನಾಟಕ. ಸರಿ, ಯಾವ್ದು ಮಾಡಿ?
ನಂದು ಪಟ್ ನಾಟಕಿ.
ತೆಗೆದು ಬಿಟ್ಟೆನ ಮಗನ ಮಾರಿ. ಕನ್ನಡನೇ ಮಾತಾಡಕ್ ಬರಂಗಿಲ್ಲ, ಪಟ್ಟದ ಫಸ್ಟ್.
ಪಟ್ಟ.
ಸರಿ ಹೇಳಪ್ಪ, ಯಾವ್ದು ಹೇಳು.
ನನ್ ಪಟ್ ನಾಟಕಿ. ನಮ್ಮವ್ ಚೆನ್ನವ.
ಲೇ ಮಗನ, ಅದು ಕಿತ್ತೂರು ಚೆನ್ನಮ್ಮ.
ಅದೇ ನಮ್ಮವ್ ಚೆನ್ನವ.
ಮತ್ತೆ ಕಿತ್ತೂರ?
ಅದು ನಿಮ್ಮವ್ವ.
ಅನಿವಾರ್ಯ ಟೈಮ್ ಸುಮಾರು ಅದ್ರ ಏನ್ ಮಾಡೋದು? ಸರಿ ಇಲ್ವಾ? ಇದ್ರಾಗ ಯಾವ ಪಾತ್ರ ಮಾಡಿದ್ದೀನಿ?
ಇದ್ರಾಗೂ ದೊಡ್ಡ ದೊಡ್ಡ ಮಾಡೀನಿ.
ಗುರುವೇ, ಸಣ್ಣ ದೊಡ್ಡ ಇದೇನೋ ದೊಡ್ಡ ದೊಡ್ಡ. ಸರಿ, ಯಾವ್ದು ಮಾಡಿ ಹೇಳೋದನ್ನ.
ಇದ್ರಾಗ ನಾನು ಬಹಳ ವಿಶೇಷ ಐತಿ.
ಏನದು?
ನೀನು ನಾ ಏನಾಗಿದ್ದು ಗೊತ್ತನ?
ಗೊತ್ತಿಲ್ಲ.
ಇದ್ರ ಕ್ವಾಟಿ ಗ್ವಾಡಾಗಿದ್ಯೋ. ಒಟ್ಟೊಟ್ಟ ಅಳಿಗಾಡ್ಸ್ ಕೂತಿಲ್ಲ. ಗಪ್ಪನ ಹಿಡ್ಕೊಂಡು ಕೂತು ಬದಾಮ್ ಬದಾಮ್ ಮೇರಿ ಕಚ್ಚಾ ಬದಾಮ್.
ಏ, ಸರಿ. ಎಲ್ಲಿ ಬದಾಮ್ ಬದಾಮ್? ನಮ್ಮ ಲಪಂಗರಾಜನ ಬದಾಮ್ ತಿನ್ನಕ್ಕಾಗೋಲ್ಲ ಮುಂಜಾನೆ ಎದ್ದು. ಸರಿ, ಮಜಾಕ್ ಮಾಡಕ್ ಹೋಗ್ಬೇಡ. ನಾನು ಡೈಲಾಗ್ ಇದ್ದಿದ್ದು ಹೇಳಿ ಅವ್ರು. ಈ ಕ್ವಾಟಿ ವಾಡಿ ಮಂಟಪ ಬೇಡ ನನಗೆ ಡೈಲಾಗ್.
ಡೀಲಾಗಿದ್ದಿದ್ದು.
ಹಾ.
ಡೀಲಾಗಿದ್ದಿದ್ದು. ಹಾ!
ಅಯ್ಯಪ್ಪ.
ನೆನ್ಪಿ ಬಂತು ಡೀಲ್ ಆಗಿದ್ದು.
ಸಾವಕಾಶ ಹೇಳು ಉಮರ, ಕಿವಿ ಕೇಳ್ತಾನ ನಾನು.
ನನ್ಗೆ ಯಾನೇ ನಾಟಕಿ ನೆನ್ಪಿ ಬಂತು.
ಸರಿ, ಯಾವ್ದದು?
ಯಾವ್ದು ಗೊತ್ತೇನ? ಕಿಲೇಜ್ ಕಿನ್ನೆ.
ಹಾ?
ಕಿಲೇಜ್ ಕಿನ್ನೆ.
ಏ, ನಡೆ. ಕಾಲೇಜು ಕನ್ಯೆ.
ಅದೇ ಕಿಲೇಜ್ ಕಿನ್ನೆ.
ಗೊತ್ತಾಯ್ತು ನನಗೆ ಇದ್ರಾಗ ಯಾವ ಪಾತ್ರ ಮಾಡಿ.
ಅಯ್ಯೋ!
ಮೊದಲನೇ ನಾಟಕದೊಳಗೆ ಕ್ವಾಟಿ ಗಾಡಿಗೆ ಅಂದ್ರ ಬಾಳ ಆದ್ರೆ ಇದ್ರಾಗ ಕಾಲೇಜ್ ಆಗಿರ್ಬೇಕು.
ಅಲ್ಲ, ಇದ್ರಾಗ ಕಿನ್ನೆ ಆಗಿದ್ಯಾ.
ಕನ್ಯಾ ಅಂದ್ರ ಕನ್ಯಾ ಪಾತ್ರ. ಏ ಪುಣ್ಯಾತ್ಮ, ನನಗೂ ಅದೇ ಬೇಕಾಗ್ಯದ ಯಪ್ಪ.
ಹೌದೇನು?
ಇದ್ರಾಗ ಡೈಲಾಗ್ ಅದಾವನ?
ಓ, ಡೀಲ್ ಆಗಿದ್ದು ಇದ್ರಾಗ.
ಇದ್ರಾಗ ಡೈಲಾಗ್ ಅದಾವ?
ಇದ್ರಾಗ ಡೀಲ್ ಆಗಿದ್ದವ.
ಇದ್ದು.
ಇದ್ರಾಗ ಡೀಲ್ ಆಗಿದ್ದವ.
ಇದ್ದು.
ಇದ್ರಾಗ ಡೀಲ್ ಆಗಿದ್ದವ.
ಇದ್ದು.
ಬಾ, ಚಡ್ಡಿ ಕಿಸ್ತ ಕುಂದ್ರು ಬಾ. ನನಗೀಗ ಗೊತ್ತಾಯ್ತು.
ಏನು?
ನಿಮ್ಮ ನಾಟಕ ನೀವು ಯಾಕೆ ಓಡೆಗಳಂತ ನನಗೀಗ ಗೊತ್ತಾಯ್ತು.
ಕೋಡಿಗಳ?
ಹಿಂಗ ಮೈ ಮ್ಯಾಗ ಬಂದಂದ ನಿಮ್ ನಾಟಕ ಹೋಗಲ್ಲ, ಹೌದಿಲ್ರಿ ಅಣ್ಣಾರ? ಹೌದು.
ನಾಟಕ ಮಾಸ್ತರ್ ಮರ್ಯಾದಿಲ್ಲ ಮಗ.
ಆಯ್ತು.
ಸರಿ, ಡೈಲಾಗ್ ಅದಾವ ತಿಳಿದಿಲ್ಲ? ಯಾವ್ದ ಹೇಳೋ ನನಗೆ.
ನನಗೆ ಡೀಲಾಗ್ ಹೇಳಬೇಕಂದ್ರ ನನಗೆ ಡೀಲಾಗ್ ಹೇಳಕ್ ಮೂಡ್ ಬರ್ಬೇಕು.
ಏನ್ ಕಬ್ಬಿನ ಪಡಕೆ ಹೋಗುದೇನೆ?
ಅಲ್ಲ, ಡೀಲಾಗ್ ಹೇಳಕ್ ಮೂಡ್ ಬರ್ಬೇಕು.
ಅದಕ್ಕೆ ನಾ ಏನ್ ಮಾಡ್ಬೇಕು?
ನೀ ಆ ಕಡೆಯಿಂದ ಬಂದು ನನಗ I love you ಅನ್ಬೇಕು.
ನೋಡ್ರಿ, ಹಿರಿಯರು ಹೇಳ್ಯಾರ, ಕಷ್ಟ ಬಂದ ಕತ್ತಿ ಕಾಲ್ ಹಿಡಿ ಅಂದಾರ. ನನಗೆ ಕಷ್ಟ ಬಂದದ, ಈ ತೊದಲು ಮಗನ ಕಾಲ್ ಹಿಡಿದು ಬಂದದ. ನಾ ಎಲ್ಲ ಬರ್ಬೇಕಲ್ಲ, ಮುಂದಿನ ಡೈಲಾಗ್ ಹೇಳ್ತಿಲ್ಲ?
ಹೌದ್.
ಸರಿ, ಬರ್ತೀನಿ ನೋಡಿ.
ಹಾ, ಬಾ. ಏನ್ ಹುಡುಕ್ತಿ?
ಹೂ ಹೂ ನೋಡಕತ್ತೀನಿ. ಐತೆ ಯಾವಾದ್ರ ಏನ್ ಬಲ್ಲಿ ಒಂದು?
ನಂತಕ ಏನೈತಿ? ಏನೂ ಇಲ್ಲ, ಹೋಗು.
ಏನು ಕಿತ್ಕೊಳ್.
ಕಿತ್ಕೋ ಆಗ ತಗೋ.
ಏಯ್.
ಹಾ, ಹೂವ.
ಏನು ಮಾತಾಡ್ತೀವಿ? ಸರಿ, ನಾ I love ಅಂದ್ರೆ ಮುಂದಿನ ಡೈಲಾಗ್ ಬರ್ತಾವ.
ಆಯ್ತಾಯ್ತು.
I love you.
Two.
I love you.
Two.
I love you.
ಏ ಟೂ.
ಏ, ಮುಂದ?
ಮುಂದೆ ಚರ್ಗಿ ತಗೊಂಡು ಕಬ್ಬಿನ ಪಡ್ದಾಗ ಚಲೋ.
ಡೈಲಾಗ್ ಹೇಳ್ತಾನ ಮಗ ಅಂದ್ರೆ ಕಬ್ಬಿನ ಐ ಮಜಾಕ್ ಮಾಡಕ್ ಹೋಗ್ಬೇಡ. ಇವತ್ತಿಲ್ಲಿ ನಾನು ನಾಟಕ ಮಾಡ್ಬೇಕಾಗೈತಿ. ನಾಟಕ ಯಾವ್ದು ಗೊತ್ತನ?
ಯಾವ್ದು ನಿಮ್ಮ ನಾಟಕಿ?
ಪೌರಾಣಿಕ ನಾಟಕ.
ಓ, ಪುರಾಣ ಹೇಳ್ತಿದ್ದಿ ಏ.
ಇಲ್ಲ, ಮನಗಳು ಆಕಾಶನ ಕರೆಸಿ ಭಜನೆ ಮಾಡಿಸ್ತೀನಿ. ಮಂಗ್ಯಾನ ಮಗನ, ಪುರಾಣ ಪೌರಾಣಿಕ ಅಂದ್ರೆ ಹಳೆ ನಾಟಕ.
ಆಯ್ತು.
ನಮ್ಮ ನಾಟಕದ ಹೆಸರು ಏನು ಗೊತ್ತಾ?
ಯಾವ್ದು ನಿಮ್ಮ ನಾಟಕಿ?
ಸತ್ಯವಾನ ಸಾವಿತ್ರಿ.
ಸತ್ತೋನ್ ಶಿವರಾತ್ರಿ.
ಸತ್ತವ ಶಿವರಾತ್ರಿ ಅಲ್ಲೋ ಮಂಗ್ಯ, ಸತ್ಯವಾನ ಸಾವಿತ್ರಿ.
ನೀ ಟೆನ್ಷನ್ ತಗೋಬೇಡ, ನೀ ಟೆನ್ಷನ್ ತಗೋಬೇಡ.
ನೀ ಟೆನ್ಷನ್ ಕೊಡಬೇಡ ಮರ್ರೆ.
ಆಯ್ತ್.
ಈಗ ನೀವು ನಾಟಕ ಹೆಂಗಿರುತ್ತೆ ಗೊತ್ತ?
ಹಾ.
ಇಲ್ಲಿ ನಿನ್ನ ಗಂಡ ಸತ್ತು ಬಿದ್ದಿರ್ತಾನ.
ಲಗ್ನ ಆಗೋಕ್ಕಿಂತ ಮುಂಚೆನೆ ಸತ್ತು ಹೋತು.
ಅದು ನಾಟಕ ಒಲೆ.
ನಾಟ್ಕಿ.
ಹ್ಞೂ, ನಾಟಕಿ ನಾಟಕ ಅನ್ನೋ ಮಗನ.
ಆಯ್ತ್.
ಇಲ್ಲಿ ನಿನ್ನ ಗಂಡ ಸತ್ತು ಬಿದ್ದಿರ್ತಾನ.
ಹಾ.
ನೀನು ಸಾವಿತ್ರಿ.
ನಾನು ಶಿವರಾತ್ರಿ.
ಯಾವಾದ್ರೆ ಒಂದು ರಾತ್ರಿ ಇಟ್ಕೋ.
ಆಯ್ತ್.
ಇದ್ರಾಗ ನಾ ಯಮ.
ಯಾರು ನೀನು?
ಈ ಯಮ.
ಎದ್ರಾಗದಿ ಜಮ.
ಮಜಾಕ್ ಮಾಡಕ್ ಹೋಗ್ಬೇಡ. ಈಗ ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನ.
ಹಾ. ಏ, ಒಂದ್ ನಿಮಿಷ.
ನಿನ್ನ ಗಂಡ ಇಲ್ಲಿ ಸತ್ತು
ಏ, ಒಂದ್ ನಿಮಿಷ, ನನ್ನ ಗಂಡ ಎಷ್ಟು ಮಂದಿ ಅದಾರ?
ಅಲ್ಲ, ಇವ್ನು ಒಬ್ಬನೇ ಒಬ್ಬನೇ.
ಏ, ಆಗಲಿಂದ ನಿನ್ನ ಗಂಡ ಸತ್ತು ಬಿದ್ದಾನ, ನಿನ್ನ ಗಂಡ ಸತ್ತು ಬಿದ್ದಾನ ಅಂತ ಹೇಳ್ತಿ. ಎಷ್ಟು ಮಂದಿ ಅದಾರ ಮಾಸ್ತರ?
ನೀ ತಲೆ ಹೋಗ್ಲಿ ತಂಗ ಹೇಳಕತ್ತಿ.
ಏದು ಹೊತ್ತತಿ ಮಾಸ್ತರ್ದು ಹೊತ್ತತಿ.
ಈಗ ನೋಡಪ್ಪ, ನಿನ್ನ ಗಂಡನ ಪ್ರಾಣ ಯಮ ಅದಾವ ನಾವು ಒಯ್ಯುವಾಗ ನೀವ್ ಏನ್ ಮಾಡ್ಬೇಕು?
ನಾ ಏನ್ ಮಾಡ್ತೀನಿ? ಬಂದಿದ್ದಿ ತಗೊಂಡು ಹೋಗಂತೀನಿ, ಸಿಂಪಲ್.
ನಾಟಕ ಡಬ್ಬು ಕೆಡುತ್ತನ್ರಿ ಮಗ ಬಾಯಲ್ಲಿ. ಹಂಗಿರೋದು ನಾಟಕ ಎಲ್ಲ. ಇಲ್ಲಿ ನೋಡಿಲ್ಲಿ, ಎಲ್ಲ ಹಿರಿಯರಿಗೆ ಗೊತ್ತು ಸತ್ಯವಾನ ಸಾವಿತ್ರಿ ನಾಟಕ ಹೆಂಗಿರ್ತದ ಅಂದ್ರ, ಗಂಡನ ಪ್ರಾಣ ಒಯ್ಲಾರ್ದಂಗ ತಡಿಬೇಕು ನೀನು.
ಓ, ಹಂಗ.
ಅದಕ್ಕೆ ನಿನಗೊಂದು ನಾ ಡೈಲಾಗ್ ಹೇಳ್ಕೊಡ್ತೀನಿ. ನೀ ಆ ಡೈಲಾಗ್ ಹೇಳಿದ್ರೆ ಸಾಕು, ಯಮ ನಿನ್ನ ಗಂಡನ ಪ್ರಾಣ ಬಿಟ್ಟೋಕನ. ಬಾ, ಸಿಂಪಲ್.
ಸಿಂಪಲ್.
ನಿನ್ನ ಡೈಲಾಗ್ ನೋಡಿ.
ಓಕೆ. ಯಾಕ ಕುದುರೆ ಜಡ್ ಬಂತ ಏನ?
ಡೈಲಾಗ್ ಅಲ್ಲೇ ಫೀಲಿಂಗ್ ಇದು, ಅಳುದು ಇದು.
ಓ, ಇದು ನಿಂದ ಹಿಂಗೈತಿ.
ನಂದಲ್ಲ ಇದು, ನಿಂದೈತಿ. ಕರೆಕ್ಟ್ ಮಾಡ್ಬೇಕು.
ಆಯ್ತ್ ಆಯ್ತ್.
ನೋಡ.
ಆಯ್ತ್, ಬಾ.
ಅಯ್ಯೋ ಯಮನೆ, ನನ್ನ ಪತಿಯ ಪ್ರಾಣವನ್ನು ಬಿಟ್ಟು ಬಿಡು, ಇಲ್ಲದಿದ್ದರೆ ಯಮಲೋಕದವರೆಗೆ ಬರುವೆ.
ನನ್ನ ಕೈಲಾಗಲ್ಲ.
ಯಾಕಲೆ?
ಇಟ್ಟಿಟ್ಟು ಡೀಲಾಗ ನನ್ನ ಕೈಲಿ ಹೇಳಕ್ಕಾಗಲ್ಲ.
ಅದಕ್ಕೆ ಏನ್ ಮಾಡೋದಿಲ್ಲ?
ಇದನ್ನ ತುಂಡು ಮಾಡು.
ತುಂಡು ಮಾಡಕ್ಕೆ ಚಿಕನ್ 65 ನಮಗ.
ಏ, ತುಂಡು ಮಾಡ್ದಿ ಚಲೋ ಆತು. ಇಲ್ಲ ಕಮಿಟಿ ಅಧ್ಯಕ್ಷರು ಎಲ್ಲರಿಗೂ ಹೇಳಿ ಹೋಗ್ಬಿಡ್ತೀನಿ ನಾನು.
ಆಯ್ತು.
ತುಂಡು ಮಾಡು ಮೊದಲ.
ತುಂಡು ಅಂದ್ರೆ ಏನು ಇದು?
ಅಟ್ಟು ಗೊತ್ತಿಲ್ಲ, ತುಂಡು ಅಂದ್ರೆ ಗೊತ್ತಿಲ್ರಿ ಮಾಸ್ಟರ್ಗೆ.
ಓ, ಡೈಲಾಗ್ ದೊಡ್ಡದಾಗೈತಿ, ಶಾರ್ಟ್ ಕಟ್.
ಹಾ.
ನಿನ್ನ ಡೈಲಾಗ್ ಮಾತಾಡ್ತೀನಿ ನೋಡು.
ಹಾ.
ಅಯ್ಯೋ ಯಮನೆ.
ಸಾಕು.
ಇಷ್ಟೇ?
ಇಷ್ಟೇ ಅಣ್ಣ. ಮೈಲಾರಿ ಕಾಲಿಂದ ಹಿಡ್ಕೊಂಡು ಇಟ್ಟು ಉದ್ದ ಐತಿ, ಇಟ್ಟೆ ಅಂತ.
ಸರಿ, ಅದಾಟ್ರ ಹೇಳು.
ಹಾ, ಓಕೆ.
ಲೇಟ್ ಮಾಡಬೇಡ, ಜನ ರೊಕ್ಕ ಕೊಟ್ಟು ಬಂದಾರ. ಅಯ್ಯೋ ಯಮನೆ.
ಹಾ, ಓಕೆ ಓಕೆ, ಬರ್ಲಿ. ಹಾ.
ಏ ಗಪ್ಪ. ಹೆಣ್ಣ ಎತ್ತಂಗಳತನ ಮಗ, ಹೆಣ್ಮಕ್ಳ ರೂಲ್ ಅಲ್ಲೇ ಇದು.
ಮಾಡ್ತೀನಿ ಮಾಡ್ತೀನಿ, ಟೆನ್ಷನ್ ಆಗ್ಬೇಡ, ಟೆನ್ಷನ್.
ನೀ ಟೆನ್ಷನ್ ಕೊಡಬೇಡ, ಹೇಳತ್ತೀನಿ ಮತ್ತೆ ನಾನು ನೋಡ.
ಬಾ.
ಅಯ್ಯೋ ಯಮನೆ.
ಯವ್ವೋ ಯಮನೆ.
ಯವ್ವೋ ನಿಮ್ಮ ಒಡಿ ಯಮಗ ಅಯ್ಯೋ ಅನ್ಬೇಕು, ಯವ್ವೋ ಅಲ್ಲ.
ಆಯ್ತು ಆಯ್ತಾಯ್ತು, ನೀ ಟೆನ್ಷನ್ ತಗೋಬೇಡ, ನಾ ಹೇಳ್ತೀನಿ ಬಾ.
ಕರೆಕ್ಟ್ ಹೇಳ, ಮಜಾಕ್ ಮಾಡಬೇಡ. ಅಯ್ಯೋ ಯಮನೆ.
ಯವ್ವೋ ಯಮನೆ.
ಅಯ್ಯೋ ಯಮನೆ.
ಯವ್ವೋ ಯಮನೆ.
ಅಯ್ಯೋ ಯಮನೆ.
ಯವ್ವೋ ಯಮನೆ.
ಯವ್ವೋ ಯಮನೆ.
ಅಯ್ಯೋ ಯಮನೆ.
ಪಕ್ಕ ಉಲ್ಟಾ ಕ್ಯಾಂಡಿಡೇಟ್ ಇದು. ಅಯ್ಯೋ ಅಂದ್ರೆ ಯವ್ವ ಓದ್ತದ, ಯವ್ವ ಬಾ ಮಗನ ಐತಿ ಪೈತಿ ಮಗ. ಹಿಂಗ ಮಾಡಿ ನಾಟಕ ಡಬ್ ಇದ್ರ ಮೈಲಾರ ನಮ್ಗೆ ರೊಕ್ಕ ಯಾರು ಕೊಡೋರು? ಆಸ್ತಿ ಪಾಸ್ತಿ ಏನ್ರಿ ಮಾಡ್ಯಾನ ಕೇಳನ್ಗ. ಏ ತಮ್ಮ, ಬಾರೋ ಇಲ್ಲಿ, ಬಾರೋ ಬಾರೋ ಬಾರೋ.
ಬಂದೆ, ಬಂದೆ.
ಆಸ್ತಿ ಪಾಸ್ತಿ ಏನ್ರಿ ಮಾಡಿ ಏನು?
ಆಸ್ತಿ ಮಾಡೀನಿ, ಪಾಸ್ತಿ ಮಾಡಿಲ್ಲ.
ಆಹಾ, ನಮ್ಮೂರ ಸಿಕ್ಕಾಪಟ್ಟಿ ಹೋಲ್ಗಳದಾವ.
ಹೋಲುಗಳ?
ಹ.
ಹೊಲಗಳು.
ಅದೇ ಹೋಲ್ಗಳದಾವ.
ಸರಿ, ಏನ್ ಬಿತ್ತಿರ್ಲಿ ಹೊಲ್ದಾಗ?
ಏ, ಮೊನ್ನೆ ಸಿಕ್ಕಾಪಟ್ಟಿ ಮಳೆ ಆಗ್ಬಿಡ್ತು.
ಸಿಕ್ಕಾಪಟ್ಟಿ ಮಳಿ ಆಗಿತ್ತು, ನಿಮ್ ಹೊಲ್ದಾಗ ಏನ್ ಬಿತ್ತಿರಿ ಹೇಳ.
ಅದೇ ಮೊನ್ನೆ ಸಿಕ್ಕಾಪಟ್ಟಿ ಮಳೆ ಆಗ್ಬಿಡ್ತು.
ಹಾ.
ಹೊಲ ತುಂಬ ಮುಕ್ಳಿ ಬಿದ್ದು ಬಿಟ್ಟಿವಿ.
ಹಾ?
ಹೊಲ ತುಂಬ ಮುಕ್ಳಿ ಬಿದ್ದು.
ಏ, ಹೊಡಿಸಿಟ್ಟಿರಿ ಯಾರ ಕೈಲಿ ಮಾತಾಡಿ ನಿನಗೆ ಬರಂಗಿಲ್ಲ ಅದು ಮೂಕ್ನಿ.
ಯಾಕೆ? ಏ ಮಾಸ್ತರ್, ನಾನು ಅದೇ ಮುಕ್ಳಿ ಬೇಕೇನೆ ಹೇಳಕತ್ತೀನ. ಯಾಕೆ, ನಿಮ್ಮ ಮನ್ಯಾಗ ಯಾರು ತಿನ್ನಂಗಿಲ್ಲ ಮುಕ್ಳಿ?
ಏ, ತಿಂತೇವಲೇ, ನಿನಗಲ್ಲಾಕ್ ಬರಂಗಿಲ್ಲ ಅದು ಮೂಕನಿ.
ಏ ಮಾಸ್ತರ, ಅಂಗಡಿ ಹೋದ್ರ ಸಾಕು, ಎರಡ್ ಚೀಟ್ ಕಟ್ಟಿ ಕೊಡ್ತಾರ, ಒಂದು ಕರಿ ಮುಕ್ಕಳಿ, ಒಂದು ಬಿಳಿ ಮುಕ್ಕಳಿ.
ನಿನ್ನ ಕೈ ಮುಗಿತೀನಿ, ನಿನ್ನ ಆಸ್ತಿನ ಬೇಡ ಪಾಸ್ತಿನ ಬೇಡ, ನನ್ನ ನಾಟಕ ಡಬ್ಬಿದ್ರು ಬಿಡಲ್ಲ.
ಮಾಸ್ತರ್, ನಿನ್ನ ತಲೆ ಸುದ್ದಿಲ್ಲ, ಜನ ಕರೆ ಕರೆ ತಿಳ್ಕೊಳಕತ್ತಾರ, ನೀವೊಬ್ಬನೇ ತಪ್ಪ ತಪ್ಪ ತಿಳ್ಕೊಳಕತ್ತಿದ್ದಿ.
ಆಯ್ತು, ತಪ್ಪಾಯ್ತು, ಹ್ಮ್, ಸರಿ, ಬರ್ಲೆ?
ನಮ್ಮ ಮಾಸ್ತರ್ ಹೇಳ್ಕ ಎಲ್ಲ. ಬಾ.
ನಾ ಹೇಳಿದ್ರೆ ಎಲ್ಲ ಕರೆಕ್ಟ್ ಹೇಳ್ಬೇಕು.
ನೀ ಹೇಳ್ದಂಗೆ ಹೇಳ್ಬೇಕು.
ಹಾ.
ಹಾ, ಏನ್ ಮಾಡ್ಬೇಕು ಈಗ ನಾನು?
ನಾಳೆ ಕಲಿಸಿದ ಡೈಲಾಗ್ ಬರ್ಲಿಲ್ಲ ನೀನು?
ಅದನ್ನ ಪೂರ್ತಿ ಮಾಡ್ಬೇಕು.
ಈಗ ಮಾಡ್ತೀನಿ ನೋಡಿ.
ಹಾ, ಮಾಡು. ಹಾ, ಬಾ.
ಕರೆಕ್ಟ್, ನಾ ಹೆಂಗ್ ಹೇಳ್ಕೊಟ್ಟಿನಿ ಹೆಂಗ್ ಡೈಲಾಗ್ ಹೇಳ್ಬೇಕು.
ಓ, ನೀ ಹೇಳ್ದಂಗೆ ಹೇಳ್ಬೇಕು.
ಹಾ.
ಬಾ.
ಈಗ ಅಪ್ಪಲೆ.
ಏಗಪ್ಪಲೆ.
ಏ, ಡೈಲಾಗ್ ಓ ಮಂಗೆ.
ನನ್ನ ಗಂಡ ಎಲ್ಲದನ ಊರ್ ಮಂಗೆ. ಯಾಕ್ರಿ, ಗಂಡ ಬೇಕಿಲ್ರಿ? ಬೇಕೇ ಬೇಕು.
ಏ, ನಿನ್ನ ಗಂಡ ಸತ್ತು ಬಿದ್ದಾನ ಅಂತ ಹೇಳಿನಿಲ್ಲ.
ಏ ಮಾಸ್ತರ್, ನನ್ನ ಗಂಡ ಇದ್ದ ಚಲೋ ಆತು. ದಿನ ಹೇಳ್ತೀನಿ, ಇಲ್ಲಿ ಕಂದ ಹೋಗ್ಬಿಡ್ತೀನಿ.
ಏ, ತರ್ತೀನಿ ತರ್ತೀನಿ ಬಾ, ಮಜಾಕ್ ಮಾಡ.
ನನ್ನ ಗಂಡ ಹಿಡ್ಕೊಂಬ ಇಲ್ಲೊಂದು.
ಮೊದಲೇ ಟೈಮ್ ಆಗೈತಿ.
ಹಾ.
ಏ ಅಪ್ಪಿ.
ಕರ್ಕೊಂಡ್ ಬಾ ಗಂಡಗ. ಅಯ್ಯ, ಆ ದಪ್ಪಂದ್ ಗಂಡ.
ಏ, ಬರೀ ಸಣ್ಣ ಹುಡುಗರು ಬರೀ ಏನ್ ಏ ನೀ?
ನೀ ಗಂಡನ ಕರೆದಿ ನಾಟಕ ಪೂರ್ತಿ, ಇಲ್ಲ ಅಂದ್ರೆ ಅರ್ಧನ. ನಿನ್ ಹಣೆ ಬರಕಿ ಇಟ್ಟು ಗಂಡನ ಮಲಗಿಸೋದಾಗವಲ್ದು ಮುಂದೆ.
ಏಯ್, ತರ್ತೀನಿ ಅಂದ್ರು ನನ್ನ ಜೀವ ತೆಗಿಯಾಕತ್ತಾರ ಅಪ್ಪಿ. ಯಾರು?
ಗಂಡ ಬೇಕೇ ಬೇಕು.
ಬಾಯ್. ಮಕ್ಕಳು.
ಅಣ್ಣ, ಆಲ್ the best.
ಏಯ್, ಮಜಾಕ್ ಮಾಡಕ್ ಹೋಗ್ಬೇಡ, ಗಂಡನ ಬಿಡಿ ತಂದಿ ನಾನು. ಟೈಮ್ ಆಗಿದೆ ಪಟ್ಟ.
ಏ ಮಾಸ್ತರ್.
ಏನು ಅಲ್ಲೇ?
ಏ ಮಾಸ್ತರ್.
ಏನೋ ಮಗನ?
ನಿನ್ನ ಗಂಡ ಯಾವ ಸಿಗಲಿಲ್ಲನ?
ಯಾಕೆ?
ಅಲ್ಲೋ, ಗಂಡ ಸಿಮ ಅಂದ್ರೆ ನೀನ್ ಗಂಡ ತಗೊಂಬ ಅಂದ್ರ ಇದೇನು ಗುಂಡಕಲ್ಲ ತಂದಿಯೋ?
ಏ ಪುಣ್ಯಾತ್ಮ, ಅವ ಸಿಕ್ಕಿದೆ ಪುಣ್ಯನು ನನಗೆ. ಮಜಾಕ್ ಮಾಡಕ್ ಹೋಗ್ಬೇಡ.
ಅಲ್ಲ.
ಎಲ್ಲಿ ಕೈ ಹಾಕಬೇಡ, ದೂರ ನಿಂತೆ ಮಾತಾಡುದು ಇವತ್ತು. ಸಣ್ಣವ್ ಸಿಕ್ಕಿಲ್ಲ, ದೊಡ್ಡವ ನಾನು ಮರ್ಯಾದೆ ಪ್ರಶ್ನೆ, ದೂರ ನಿಂದ್ರು.
ಅಲ್ಲ.
ಬರ್ಲೆ?
ಓ ಗಂಡ ಯಾಕಡೆ ನೋಡ್ಲಿ, ಎಲ್ಲಿ ನೋಡ್ಲಿ?
ಯಪ್ಪ, ಇದು ಲೋಕಾಪುರ ಐತಿ. ಇಲ್ಲಿ 500 ರೂಪಾಯಿ ಕೊಟ್ರ ಮಾಮ, 5000 ರೂಪಾಯಿ ಕೊಟ್ರ ಡೈರೆಕ್ಟ್.
ಅಣ್ಣ, ನೀ ಕುಂದ್ರ, ನಾ ಏನು ಅಂದೆ ಇಲ್ಲಿ ಯಾಕೆ ಅದು? ಏ, ಕರೆಕ್ಟ್ ಡೈಲಾಗ್ ಹೇಳ, ಬರ್ಲಿ.
ಏ ಮಾಸ್ತರ್.
ಎಲ್ಲಿ ನೋಡಾಕತ್ತಿ?
ಏ ಮಾಸ್ತರ್, ಬಾಯ್ಲ್ ಬಾಯ್ಲ್ ಬಾಯ್ಲ್.
ಏನಾಯ್ತು?
ಬಾಯ್ಲ್ ಬಾಯ್ಲ್ ಬಾಯ್ಲ್.
ಏನ್?
ಕರಿದು ಕರ್ದಿ, ಗಂಡನ್ನು ಕರ್ದಿ, ಜೊತೆ ಗುಂಡ್ಕಲ್ಲನು ಬಂತು. ಅಲ್ಲಿ ನೋಡಲಿ, ಚಡ್ಡಿಗೆ ತೂತ ಹಾಕ್ಬಿಟ್ಟೈತಿ.
ಏ ಅಣ್ಣ, ನೀ ತಲೆ ಕಟ್ಸಬೇಡ, ನಿನ್ನ ಪರವಾಗಿ ನಾದೀನಿ. ಅವ ಮರ್ಯಾದೆ ಕಟ್ ಯಾ ಈ ಕೈ ಅದಲ್ಲ, ಗಂಡ್ಮಕ್ಳ ಮರ್ಯಾದೆ. ಸುಮ್ಮ ತೂತು ಬಿದ್ದಲ್ಲಿ ಕೈ ಇಡುದು, ಸುಮ್ಮ ಕೈ ಇಡಬೇಕು, ಪ್ರೆಶ್ ಮಾಡಬಾರ್ದು. ಏ, ಡೈಲಾಗ್ ಹೇಳೋ ಮಗನ, ಬರ್ಲ್ಯಾ?
ಏ ಬಹುತ್ ಬಾ.
ಏ, ಬಹುತ್ ಒಟ್ಟ ಕೈ ಹಾಕಬೇಡ, ಮುಂದಿನ ಡೈಲಾಗ್ ಅಟ್ಟೆ ಹೇಳು.
ಹಾ. ಯಮ್ಮಾಸ್ತರ, ಯಮ್ಮಾಸ್ತರ.
ಏನೋ ಮಗನ?
ನಿನ್ನ ಕರಿ ಚಡ್ಡಿ ತೆಳಗ್ ಬಿತ್ತು ನೋಡಿ, ಇಲ್ಲಿ ಕರಿ ಚಡ್ಡಿ ತೆಳಗ್ ಬಿತ್ತು.
ಇದಕ್ಕೆ ಯಮರಾಜರ ಕಿರೀಟ ತರ ಮಗನ, ನಿಮ್ಮ ಊರಾಗ ಚಡ್ಡಿ ಎಲ್ಲ ನಿತ್ಯ ಹಾಕೋತಾರ.
ಇಲ್ಲ, ಬಿತ್ತು ನಿಂದ ಚಡ್ಡಿ ಬಿತ್ತ.
ಏ, ನನ್ ಡೈಲಾಗ್ ನೀ ಯಾಕೆ ಹೇಳ್ತಿ?
ಏಯ್, ನಿನ್ ಡೈಲಾಗ್ ಯಾರು ಹೇಳೋರು?
ನಾನಾಗ ನೀ ಏನ್?
ಏ, ನೀನ್ ನೋಡಿ ಯಾರನ್ನ?
ಮತ್ತೆ ಯಾರ್ ನೋಡಕ್ಕೆ?
ಸರಿ ಕಡೆ. ನನ್ನ ಗಂಡ ನನ್ನ ನೋಡಕತ್ತನ, ನಾ ನನ್ನ ಗಂಡನ್ ನೋಡಕತ್ತೀನಿ ಅಯ್ಯ.
ಏ, ಅದು ಸಿಕ್ಸ್ ಪ್ಯಾಕ್ ಅಲ್ಲ, ಫ್ಯಾಮಿಲಿ ಪ್ಯಾಕ್ ಅದು. ಎಲ್ಲಿ ಬೇಕಾದಲ್ಲಿ ಕೈ ಹಾಕಬಾರ್ದು, ತಿಳಿತು?
ಆಯ್ತು.
ಅಣ್ಣ, ದಯವಿಟ್ಟು ನಗಾಕ್ ಹೋಗ್ಬೇಡ ಅಣ್ಣ, ನಿನ್ನ ಕೈ ಮುಗಿತೀನಿ. 5 ನಿಮಿಷ ಸುಮ್ಮಕ್ಕೋ, ಇಲ್ಲಂದ್ರೆ ನನಗೆ ಕರೆ ಕರೆ ಮಣಗಿಸ್ತಾನ ಅಣ್ಣ. Thank you so much. ಹಾ ಹಾ ಆಯ್ತು, 5 ನಿಮಿಷ ಬರ್ಲ್ಯಾ? ಮಜಾಕ್ ಮಾಡಬೇಡ, ಲೇಟ್ ಮಾಡಬೇಡ, ರೊಕ್ಕ ಕೊಟ್ಟು ಬಂದಾರ ಜನ.
ಬಾ. ಯವ್ವ ಯಮನೆ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲ ಅಂದ್ರೆ ಚಪ್ಪಲಿ ನೋಡಿದ್ದೀನಿ.
ಯಮಗ ಹೊಡೆದ್ರ ನಿನ್ನ ಗಂಡನ, ನಿನ್ನ, ನನ್ನ ಮೂರು ಮಂದಿನ ಕೂಡೇ ಹೋಯ್ತಾನ ಅವ.
ಏ ಮಾಸ್ತರ, ಯಾವ ಹೆಂಡತಿ ಗಂಡನ ಪ್ರಾಣ ತಗೊಂಡು ಹೋಗ್ಬೇಕಾದ್ರೆ ಸುಮ್ ಕುಂದಿರ್ತಾಳ್ರಿ? ಹಾಕ್ ರುಬ್ಬದ.
ನಿನ್ ಫೀಲಿಂಗ್ ಕರೆಕ್ಟ್ ಐತಿ, ಡೈಲಾಗ್ ತಪ್ಪೈತಿ.
ಐ.
ಏನ್ ಐ ಎಟ್ ಕಲ್ಸಿ ನಟ್ ಹೇಳಿ, ಮಜಾಕ್ ಮಾಡಕ್ ಹೋಗ್ಬೇಡ.
ಆಯ್ತು.
ಬರ್ಲೆ?
ಬಾ.
ಈ ಡೈಲಾಗ್ ಬ್ಯಾಡ, ನಿನಗೊಂದು ಶಾರ್ಟ್ ಕಟ್ ಹೇಳ್ತೀನಿ, ಅದನ್ನ ಅಂತ ತೋರಿಸ್ ನೋಡು.
ಹ್ಞೂ, ಹೇಳು ಹೇಳು.
ಅಸ್ಲತ್ರ ಹೋ ವಿಸ್ಲತ್ರ ಹೋ.
ಅಯ್ಯಯ್ಯೋ, ಆ ಕಡೆ ಸರಿ, ಆ ಕಡೆ ಸರಿ, ಆ ಕಡೆ ಸರಿ. ಹಾ, ಈಗ ಹೇಳು.
ಅಸ್ಲತ್ರ ಹೋ ವಿಸ್ಲತ್ರ ಹೋ.
ಅಲ್ಲಿ ಒತ್ರಿ, ಇಲ್ಲಿ ಒತ್ರಿ.
ಎಲ್ಲಿ ಒತ್ತುದು?
ನೀನೇ ಅಂದಿ.
ಏ, ಅದು ಸ್ತೋತ್ರಲೇ.
ವಾ, ದೋತ್ರ.
ಸ್ತೋತ್ರ ಅಲ್ಲ, ನಿಮ್ಮ ಆಯಿ ಕೊಂಚಿಗೆ. ಏನು ಮಜಾಕ್ ಬಿತ್ತು ಇದು? ಇದು ಬೇಡ, ಇದಕ್ಕೆ ತೋರಿಸಿ ಶಾರ್ಟ್ ಕಟ್ ಡೈಲಾಗ್ ಹೇಳ್ತೀನಿ.
ಇನ್ನೊಂದು ಹೇಳ್ತಿ?
ಹಾ.
ಹೇಳು.
ಹರಿ ಎಲ್ಲಿ, ಹರಿ ಎಲ್ಲಿ?
ಎಲ್ಲಿ ಬೇಕಾದಲ್ಲಿ ಹರಿ.
ಏನ್?
ನಮ್ಮ ಹೊಲ್ದಾಗ ನಾವು ಶೇಂಗಾ ಹರಿಯಾಕ ಹೋಗ್ತೀವಿ, ಶೇಂಗಾ.
ಹಿಂಗಾದಲ್ಲಿ ಸಾಕ್ಷಾತ್ ಪರಮಾತ್ಮ ಹರಿ ಅಂತೀವಿ ನಾವು.
ಓ, ಹಂಗೇನ?
ಹಾ, ಸರಿ, ಅವು ಬೇಡ, ಇದೇನು ಕಲಿಸಿಕೊಟ್ಟಿಲ್ಲ, ಇದೇ ಡೈಲಾಗ್ ಹೇಳ, ಲಾಸ್ಟ್ ಚಾನ್ಸ್ ನೋಡಿ ನಿನಗೆ.
ಹೌದೇನು?
Last chance. ಬರ್ಲಾ?
ಹಾ, ಬಾ. ಯವ್ವ ಯಮ್ಮನೆ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲಾಂದ್ರೆ ಕಮಿಟಿ ಒಟ್ಟು ತಂದು. ಓಯ್ ಓಯ್, ಮಾಸರ ಯಮ್ಮಾಸ್ರ. ಹಾ ಹಾ, ಹೋಗೋ, ಇದ್ರ ಮೋತೆ ಮದ್ದು ಹಾಕ್ಲಿ. ನನ್ನ ಗಂಡನ ಪ್ರಾಣ ತಗೊಳಕ್ ಹೋಗಿ ತಾನೇ ಪ್ರಾಣ ಬಿಡ್ತಲ್ರಿ ಇದ್ರ.